ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲ್ ಸೇರಿರ್ತಕ್ಕಂಥದ್ದು. ಇದೀಗ ನಟ ದರ್ಶನ್ರನ್ನ ಪರಪ್ಪನ ಅಗ್ರಹಾರದಿಂದ ಈಗ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಈಗ ಸ್ಥಳಾಂತರ ಮಾಡಲಾಗ್ತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆ ಮಾತನಾಡೋದಕ್ಕೆ ಉಮೇಶ್ ಬಣಕಾರ್ ಅವರಿದ್ದಾರೆ. ಸರ್, ಮೊದಲನೇದಾಗಿ ಈಗ ನಟ ದರ್ಶನ್ ಅವ್ರನ್ನ ಪರಪ್ಪನ ಅಗ್ರಹಾರದಿಂದ ಈಗ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಈಗ ಸ್ಥಳಾಂತರ ಮಾಡ್ತಾ ಇರ್ತಕ್ಕಂಥದ್ದು, ಈ ಬಗ್ಗೆ ಹೇಳೋದಾದ್ರೆ?
ಸರ್, ವಿಚಾರಣಾಧೀನ ಕೈದಿಯನ್ನು ಒಂದು ಸೆಲೆಬ್ರಿಟಿ ಆಯಿತು, ಕೈದಿ ಅಂದಮೇಲೆ ಅವರು ಜೈಲಲ್ಲಿದ್ದಾರೆ ಅಂದಮೇಲೆ ಅದು ಅಪರಾಧ, ಅಪ ಅಪ ಆರೋಪಿ, ಅಪರಾಧಿ ಅಲ್ಲ. ಯಾಕೆ ಶಿಫ್ಟ್ ಮಾಡಿದ್ರು ಅನ್ನೋದನ್ನು ಒಂದು ಗಮನಿಸೋಕ್ಕೆ ಹೋದಾಗ ಅವರಲ್ಲಿ ಸಿಗರೇಟ್ ಸೇದ್ತಾ ಇದ್ದರು, ಹಾಗೆ ಏನೋ ಟೀ ಕೊಡ್ತಾ ಟೀ ಕುಡಿತಾ ಇದ್ದರು, ಅವರೆಲ್ಲ ರೌಡಿ ಎಲಿಮೆಂಟ್ಗಳ ಜೊತೆಲಿ ಕೂತಿದ್ರು ಅನ್ನೋದನ್ನು ಅವರು ಮುಖ್ಯವಾಗಿ ನಾನು ವಾಹಿನಿಗಳ ಮೂಲಕ ನೋಡಿರ್ತಕ್ಕಂಥದ್ದು. ಆದರೆ ಆ ಟೀ ಮತ್ತು ಆ ಸಿಗರೇಟು ಯಾರು ಕೊಟ್ಟರು ಸರ್ ಒಳಗಡೆ, ಅದು ಪ್ರಶ್ನೆ ಅಲ್ವಾ? ಆಮೇಲೆ ಇದು ಏನು ಮೊಟ್ಟ ಮೊದಲನೇದ ಜೈಲಲ್ಲಿ ನಡೀತಾ ಇರತಕ್ಕಂಥ ಕರ್ಮಕಾಂಡವನ್ನು ಜೈಲಿನ ಅಧಿಕಾರಿಗಳೇ ಭಾಳಷ್ಟು ಜನ, ಡಿ ರೂಪಾ ಮೇಡಮ್ ಇರ್ಬೋದು ಮತ್ತು ಇನ್ನೊಂದಷ್ಟು ಜನ ಜೈಲ್ ಸೂಪರ್ಡೆಂಟ್ಗಳು, ಆ ನಮ್ಮ ಚೆನ್ನೈನ ಶಶಿಕಲಾ ಮೇಡಮ್ ಅವರು ಒಳಗಡೆ ಇದ್ದಾಗ ರಾಜಾತಿಥ್ಯ ನಡೀತಾ ಇದೆ ಅಂತಕ್ಕಂಥದ್ದು ಆರೋಪ ಬಂದು ಭಾಳಷ್ಟು ಜನ ಆ ಸಂದರ್ಭದಲ್ಲಿ ಸಸ್ಪೆಂಡ್ ಮಾಡಿದರು. ಈಗಲೂ ಕೂಡ ಎಂಟು ಜನನ್ನು ಒಂಬತ್ತು ಜನನ್ನು ಸಸ್ಪೆಂಡ್ ಮಾಡಿದ್ದಾರೆ. ಅದೇನೇ ಇರಲಿ, ಹವ್ಯಾತವಾಗಿ ನಡೀತಕ್ಕಂತಹ ಈ ರೀತಿಯ ವ್ಯವಸ್ಥೆಗಳನ್ನು ತಡೆಗಟ್ಟೋದ್ರ ಕಡೆ ಹೆಚ್ಚಿನ ಗಮನ ಹರಿಸಿದ್ರೆ ಪ್ರಾಯಶಃ ಕರೆಕ್ಟಾಗಿರುತ್ತೆ. ಸೊ ಈಗ ಈ ಗೌರವ ಸರ್ಕಾರಕ್ಕೂ ಕೂಡ ತೊಂದರೆ ಅಲ್ಲ, ಕಾನೂನಿಗೂ ಕೂಡ ತೊಂದರೆ ಅಲ್ವಾ? ಅವ್ರನ್ನ ಚ ನಮ್ಮ ಬಳ್ಳಾರಿಯಿಂದ ಕರ್ಕೊಂಡು ಬರಬೇಕು ಅಥವಾ ವೀಡಿಯೋ ಕಾಲಲ್ಲಿ ಮಾತಾಡ್ತಾರೆ, ಏನೋ ಒಂದಾಗುತ್ತೆ. ಸೊ ಆ ವ್ಯವಸ್ಥೆಗೆ ಮೂಲಭೂತವಾಗಿ ಅದನ್ನೇ ಸರಿಪಡಿಸ್ಬಿಟ್ರೆ ಪ್ರಾಯಶಃ ಮುಂದಿನ ದಿನಗಳಲ್ಲಿ ರಾಜಾತಿಥ್ಯ ಅಂತಕ್ಕಂಥ ಒಂದು ಇದಕ್ಕೆ ಬೆಲೆನೇ ಇರಲ್ಲ. ಅದು ಅವರು ಶಿಫ್ಟ್ ಮಾಡಿದ್ದು ಅದಕ್ಕೋಸ್ಕರ ಶಿಫ್ಟ್ ಮಾಡಿದರೆ ತಪ್ಪು. ಇನ್ನು ಕಾನೂನಿನ ತೊಡಕಾಗಲಿ ಅಥವಾ ಇನ್ಯಾವುದೋ ಒಂದು ಸರ್ಕಾರ ನ್ಯಾಯಾಂಗದ ವ್ಯವಸ್ಥೆನಲ್ಲಿ ಅವ್ರು ಮಾಡಿದರೆ ಅದು ತಪ್ಪಲ್ಲ.
ಅಂದ್ರೆ ಈಗ ದರ್ಶನ್ ಅವರಲ್ಲಿ ರೌಡಿಗಳ ಜೊತೆ ಕೂತಿದ್ದು, ಅಲ್ಲಿ ಸಿಗರೇಟ್ ಸೇದ್ತಾ ಇರೋದು, ಇಲ್ಲಿ ಒಂದು ಕೊಲೆ ಮಾಡಿ ಹೋಗಿ ಅಲ್ಲಿ ಒಳಗಡೆ ಕೂತ್ಕೊಂಡು ಬಿಂದಾಸ್ ಲೈಫ್ ನಡೆಸ್ತಾ ಇರತಕ್ಕಂಥ ಅದು ಸರಿ ಅಂತೀರಾ ನೀವು?
ಸರ್, ಈಗ ಏನಾಗುತ್ತೆ, ಅದೊಂದು ನಾಲ್ಕು ಗೋಡೆ ಒಂದು ವ್ಯವಸ್ಥೆ, ಅದೊಂದು ಅಲ್ಲಿ ಭಾಳಷ್ಟು ಜನ ವಿಚಾರಣಾಧೀನ ಕೈದಿಗಳಿದ್ದಾರೆ. ಜೈಲಲ್ಲಿರೋರು ಎಲ್ಲರೂ ಕ್ರಿಮಿನಲ್ಸ್ಗಳು, ಕೆಟ್ಟವರು ಅಂತಕ್ಕಂಥ ಭಾವನೆಗಳನ್ನು ಪ್ರಾಯಶಃ ಜಗತ್ತಿಗೆ ಗೊತ್ತಿದೆ, ಅದು ಆ ಥರದ್ದು ಅಲ್ಲ ಅಂಥೇಳಿ. ಅಲ್ಲಿ ಒಂದು ಸ್ನೇಹ ಅನ್ನೋದು ಬೇಕು, ಒಂದು ಎಲ್ಲೋ ಬರ್ತಾರೆ, ಒಂದು ಸೆಲೆಬ್ರಿಟಿ ಅಂದಾಗ ಬಂದು ಮಾತಾಡಿಸ್ತಿರ್ತಾರೆ. ಅದನ್ನು ಹೊರತುಪಡಿಸಿ ಅವ್ರಿಗೂ ಅವ್ರಿಗೂ ಏನಾನ ಅದ್ರದ್ದು ಲಿಂಕ್ ಇತ್ತಾ ಅನ್ನೋದನ್ನು ನೋಡೋಕ್ಕೆ ಹೋದಾಗ ಪ್ರೀವಿಯಸ್ ಅವ್ರ ಜೊತೆಲಿ ಏನೂ ಇಲ್ಲ, ಅಥವಾ ಅದು ಏನಾನ ಇದ್ದರೆ ಅದು ಕಾನೂನು ಗೊತ್ತಿರುತ್ತೆ ವಿನ ನಮಗೆ ಗೊತ್ತಿರಲ್ಲ. ಅಲ್ಲೊಂದು ಜಾಗದಲ್ಲಿದ್ದಾಗ ಒಂದು ಸೆಲೆಬ್ರಿಟಿ ಅಂತ ಬಂದು ಮಾತಾಡಿಸ್ತಾರೆ, ಅದನ್ನೇ ಅಪರಾಧ ಅಂತ ಅಂದ್ಕೊಳ್ಳೋದು ತಪ್ಪಾಗ್ತದೆ. ಆಮೇಲೆ ಇನ್ನೂ ಒಂದು ಏನಪ್ಪ ಅಂದರೆ, ಅವರು ದರ್ಶನ್ ಅವರು ಸ್ವಲ್ಪ ಅಂದರೆ ನನ್ನ ಪರಿಸ್ಥಿತಿ ಈ ರೀತಿ ಇದ್ದಾಗ ಯಾವ ರೀತಿ ನಾನು ಅಲ್ಲಿ ಒಳಗಡೆ ಇರಬೇಕು ಅನ್ನೋದನ್ನು ಅವರು ಯೋಚನೆ ಮಾಡ್ಬೋದಾಗಿತ್ತು. ಆ ಥರ ಯೋಚನೆ ಅವರು ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದ್ದರೆ ಪ್ರಾಯಶಃ ಇಂಥ ಒಂದು ವಾತಾವರಣ ಬರ್ತಿರಲಿಲ್ಲ. ನಂಬಿಕಸ್ಥರು ಜೊತೆಲಿರೋರೇನೇ ಅಲ್ಲಿ ಫೋಟೋ ಹೊಡೆದು ಮತ್ತು ಅದನ್ನು ಮಾಧ್ಯಮಗಳಿಗೆ ಕಳಿಸಿ ಅದನ್ನು ಕಾನೂನು ಇದ್ರಲ್ಲಿ ತೊಡಕಲ್ಲಿ ಸಿಗಿಸಿ ಇಷ್ಟೆಲ್ಲ ಮಾಡಿರೋದು ಜೊತೆಲಿದ್ದವರಿಂದನೇ ಆಗಿರ್ತಕ್ಕಂಥ ತಪ್ಪು. ಆದರೆ ಅವ್ರು ಸಿಗರೇಟ್ ಸೇದಿದ್ದನ್ನು ನಾನೇನು ಸಮರ್ಥನೆ ಮಾಡಿಕೊಡಲ್ಲ. ಅದು ಇದು ಮೊದಲನೇದಲ್ಲ, ಇಂಥ ಕರ್ಮಕಾಂಡಗಳು ತುಂಬ ನಡೆದಿದ್ದಾವೆ, ಇದ್ರಿಗಿನ್ನ ದೊಡ್ಡ ದೊಡ್ಡವು ನಡೆದಿದ್ದಾವೆ. ಡ್ರಿಂಕ್ಸ್ ಪಾರ್ಟಿ ಅಂತೆ, ಇನ್ನೊಂದಂತೆ ಇನ್ನೊಂದಂತೆ ಅವನ್ನೆಲ್ಲವನ್ನು ಮಾಡ್ತಾರೆ. ಒಂದು ಸ್ನೇಹ ಅಲ್ಲಿ ಒಂದು ಒಳಗಡೆ ಇದ್ದಾಗ ಅವರು ಮಾತಾಡಿಸಿದ್ದಾರೆ, ಜೊತೆಲಿ ಕೂತು ಮಾತಾಡಿದ್ದಕ್ಕೆ ಅದಕ್ಕೊಂದು ಅದನ್ನು ಒಂದು ದೊಡ್ಡ ತಪ್ಪು ಅನ್ನೋದು ತಪ್ಪಾಗುತ್ತೆ.
ಅಲ್ಲ, ಯಾಕಂದ್ರೆ ದರ್ಶನ್ ಅವ್ರು ಹೊರಗಡೆ ಇದ್ದಾಗ್ಲೂ ಕೂಡ ಸಾಕಷ್ಟು ಈಗ ಅವ್ರ ಸುತ್ತಮುತ್ತ ಇದ್ದವರೇ ಈಗ ಅವ್ರ ಆಪ್ತ ವಲಯದೆಲ್ಲ ಹೇಳಿರ್ತಕ್ಕಂಥದ್ದು, ಅವ್ರ ಜೊತೆ ಇರ್ತಕ್ಕಂಥ ಗ್ಯಾಂಗ್ ಸರಿ ಇರ್ಲಿಲ್ಲ, ಆ ಒಂದು ಇದರಿಂದನೇ ಇತ್ತೀಚಿನ ದಿನದಲ್ಲಿ ದರ್ಶನ್ ಅವ್ರು ಬದಲಾಗಿದ್ರು. ಆ ಒಂದು ಈ ಈ ಒಂದು ಕಾರಣನೇ ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅವ್ರ ಭಾಗಿಯಾಗೋದಕ್ಕೆ ಕಾರಣ ಆಗಿತ್ತು ಅಂತ ಹೇಳಿದ್ರು. ಅದೇ ರೀತಿ ಈಗ ಹೊರಗಡೆ ಇದ್ದಾಗ್ಲೂ ಅದೇ ತರ ಒಂದು ಗ್ಯಾಂಗು, ಈಗ ಮತ್ತೆ ಒಳಗಡೆ ಹೋದ್ಮೇಲೂ ಕೂಡ ಒಂದು ಮನ ಪರಿವರ್ತನಾ ಕೇಂದ್ರ ಅಂತ ಕೇಂದ್ರ ಅಂತ ಹೇಳ್ತಾರೆ ಜೈಲ್ನ. ಸೊ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಹೋಗಿ ಆದರೂ ಒಂದು ಒಳ್ಳೆ ರೀತಿ ಸ್ನೇಹ ಬೆಳೆಸ್ಕೋಬೋದಿತ್ತು. ಅವರು ಮ ಪಶ್ಚಾತ್ತಾಪ ಪಡ ಪಡುವಂತ ಒಂದು ಸಂದರ್ಭದಲ್ಲಿ ರೌಡಿಗಳ ಜೊತೆ ಕೂತ್ಕೊಂಡು ಪಾರ್ಟಿ ಮಾಡೋ ರೀತಿನಲ್ಲಿ ಒಂದು ರೆಸಾರ್ಟ್ನ, ಜೈಲ್ನ ರೆಸಾರ್ಟ್ ಮಾಡ್ಕೊಂಡಿದ್ದಾರೆ. ಇದನ್ನ ಹೇಗೆ ಸಮರ್ಥನೆ ಮಾಡ್ತಾರೆ?
ಮನ ಪರಿವರ್ತನೆ ಅಂತಕ್ಕಂಥದ್ದು ಬೆಳಗ್ಗೆ ಮಧ್ಯಾಹ್ನ ಸಂಜೆ ಒಳಗಡೆ ಆಗ್ತಕ್ಕಂಥದ್ದಲ್ಲ sir. Experience makes man perfect ಅಂತಾರೆ. ಮನುಷ್ಯನ ಪ್ರತಿಯೊಂದು ಹಂತ ಹಂತವೂ ಅನುಭವದಲ್ಲಿ ಅಮೃತ ತತ್ವ ಇರುತ್ತದೆ ಅಂತಕ್ಕಂಥದ್ದು ವಾಡಿಕೆ, ಅದು ತಲತಲಾಂತರದಿಂದ ಬಂದಿರತಕ್ಕಂಥದ್ದು. ಆ ಒಂದು ಅನುಭವಗಳು ಇನ್ನೂ ಸಾಲದಾಗಿತ್ತೇನೋ ಅಥವಾ ಅವ್ರನ್ನ ಆ ಒಂದು ಅಂಥ ವಾತಾವರಣ ಸೃಷ್ಟಿ ಮಾಡಿಕೊಡ್ಲಿಲ್ವೇನೋ. ಏಕಾಏಕಿ ಎಲ್ಲರೂ ಪರಿವರ್ತನೆ ಆಗೋದಕ್ಕೆ ಅದು ಅಷ್ಟು ಬೇಗ ಆಗೋವಂಥದ್ದಲ್ಲ. ಹಾರ್ಟ್ ಅಟ್ಯಾಕ್ ಅಲ್ವಲ್ಲ ಅದು. ಹಾರ್ಟ್ ಅಟ್ಯಾಕ್ ಆದರೆ ಇಮಿಡಿಯೇಟಾಗಿ ಗೊತ್ತಾಗ್ಬಿಡುತ್ತೆ ಹಾರ್ಟ್ ಅಟ್ಯಾಕ್ ಅಂದರೆ ಅದು ಇರ್ತಾರೋ ಇಲ್ವೋ ಅಂತ. ಜ್ವರ ಬಂದರೆ ಅಟ್ಲೀಸ್ಟ್ ಒಂದು ವಾರ ಎಂಟು ದಿವಸ, ಕೆಮ್ಮು ಬಂದರೆ ನೆಗಡಿ ಬಂದರೆ ಒಂದು ವಾರ ಎಂಟು ದಿವಸ ಇರುತ್ತೆ. ಹಾರ್ಟ್ ಅಟ್ಯಾಕು ಹಂಗಾಗಲ್ಲ, ಇಮಿಡಿಯೇಟ್ ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ತೀರ್ಮಾನ ಆಗಿಬಿಡುತ್ತೆ. ಅದೇ ರೀತಿ ಮನ ಪರಿವರ್ತನೆಯೂ ಕೂಡ ಏಕಾಏಕಿ ಆಗುವಂಥದ್ದು ಅಲ್ಲ. ನಾನು ಚಿತ್ರರಂಗ ಅಂತ ಹೊರತು ನಾನು ಚಿತ್ರರಂಗದವನು ಅಂತ ಆಗಲಿ ಅಥವಾ ಅವರು ಚಿತ್ರರಂಗದವರು ಅಂತ ಆಗಲಿ ಅಂಥದಕ್ಕೆಲ್ಲ ನಾನು ಹೇಳ್ತಾ ಇರೋದು. ಭಾಳಷ್ಟು ಜನ ಸೈಂಟಿಸ್ಟ್ಗಳು, ಭಾಳಷ್ಟು ಜನ ಸರ್ಕಾರಿ ಅಧಿಕಾರಿಗಳು, ಭಾಳಷ್ಟು ಜನ ಪೊಲಿಟಿಷಿಯನ್ಸ್ಗಳು, ಮತ್ತು ಭಾಳಷ್ಟು ಜನ ಬುದ್ಧಿಜೀವಿಗಳು, ಭಾಳಷ್ಟು ಜನ ಜೈಲಿಗೆ ಹೊರಟು ಬಂದರು. ಆದರೆ ನಾನು ಅವ್ರ ಸಾಲಿಗೆ ಇವ್ರನ್ನ ಸೇರಿಸ್ಬೇಕು ಅಂತ ಹೇಳ್ತಾ ಇಲ್ಲ. ಪರಿವರ್ತನೆ ಜಗದ ನಿಯಮ, ಬದಲಾವಣೆಯೂ ಕೂಡ ಜಗದ ನಿಯಮ. ಕಾಯ್ದು ನೋಡೋಣ, ಬದಲಾವಣೆ ಆಗ್ಬೋದು.
ದರ್ಶನ್ ಅವರು ಈಗ ಕೊಲೆ ಆರೋಪದಲ್ಲಿ ಒಳಗೆ ಹೋಗಿರ್ತಕ್ಕಂಥದ್ದು. ಆದ್ರೆ ಈ ಫೋಟೋ ನೋಡಿದ್ರೆ, ಅವರು ಅಲ್ಲಿ ಎಂಜಾಯ್ ಮಾಡ್ತಾ ಇರೋದು ನೋಡಿದ್ರೆ, ಕೈಯಲ್ಲಿ ಸಿಗರೇಟು ಒಂದ್ ಕಡೆ ಕಾಫಿ ಮಗ್ ಹಿಡ್ಕೊಂಡು ಕೂತಿರೋದನ್ನ ನೋಡಿದ್ರೆ, ಅವ್ರು ಕೂತಿರೋ ಸ್ಟೈಲು, ಮೆರಿತಾ ಇರ್ತಕ್ಕಂಥ ಅಟ್ಟಹಾಸ ಅಂತರ ನೋಡಿದ್ರೆ ಅವರೆಲ್ಲೂ ಕಿಂಚಿತ್ತೂ ಅವ್ರ ಹತ್ರ ಒಂದು ಪಶ್ಚಾತ್ತಾಪ ಭಾವನೆ ಇಲ್ಲ ಅಂತ ಅನ್ಸುತ್ತೆ.
ಪಶ್ಚಾತ್ತಾಪ ಭಾವನೆ ಬರೀ ಒಂದು ಫೋಟೋನಲ್ಲಿ ನೋಡಿ ನೀವು ತೀರ್ಮಾನ ತಗೊಳಕ್ಕಾಗಲ್ಲ ಸರ್. ಪಶ್ಚಾತ್ತಾಪ ಮಾನಸಿಕವಾಗಿ ಆಗಿರ್ತದೆ, ಮೆಂಟಲಿ ಆಗಿರ್ತಾರೆ. ಬಟ್ ಏನಪ್ಪ ಅಂದರೆ ಆ ಫೋಟೋದಲ್ಲಿ ಅವ್ರನ್ನ ನೋಡಿದ್ರೆ ಅದು ಅನ್ಸಲ್ಲ, ಕರೆಕ್ಟ್ ಒಪ್ಕೊತೀನಿ. ಬಟ್ ಹಾಗಂತ ಹೇಳಿ ಅವ್ರಿಗೆ ಪರಿವರ್ತನೆ ಆಗಿಲ್ಲ, ಅವ್ರ ಮನಪರಿವರ್ತನೆ ಇನ್ನೂ ಅಸಾಧ್ಯ, ಕಷ್ಟಾಸಾಧ್ಯ ಅಂತ ತೀರ್ಮಾನ ತಗೊಳ್ಳೋದಕ್ಕೆ ನೀವಾಗಲಿ ನಾನಾಗಲಿ ದೇವರಲ್ಲಲ್ಲ ಸರ್.
ಈಗ ಈ ರೌಡಿಗಳ ಜೊತೆ ಒಂದು ಸ್ನೇಹ, ಜೊತೆಗೆ ಅವ್ರ ಜೊತೆ ಕೂತು ಮಾತಾಡ್ತಾ ಇರ್ತಕ್ಕಂಥದ್ದು, ಜೊತೆಗೆ ಅಲ್ಲಿ ಒಳಗೆ ನಡೀತಾ ಇರ್ತಕ್ಕಂಥ ರಾಜಾತಿಥ್ಯ, ಈ ಒಂದೆಲ್ಲ ಎಡವಟ್ಟುಗಳ ಮೂಲಕ ತಾವೇ ಮಾಡ್ಕೊಂಡಂಥ ತಮ್ಮ ಎಡವಟ್ಟಿನಿಂದ ಇವತ್ತು ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂಥ ಪರಿಸ್ಥಿತಿ ಬಂದಿರತಕ್ಕಂಥದ್ದು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸಮಾಜಮುಖಿಯಾಗಿರ್ತಕ್ಕಂತಹ ಯಾವುದೇ ವ್ಯಕ್ತಿಗಳಾಗಲಿ ಅವ್ರ ಜೊತೆಯಲ್ಲಿ ಎಲ್ಲರೂ ಬಂದು ಫೋಟೋಗಳನ್ನ ತೆಗೆಸ್ಕೊಳ್ತಕ್ಕಂಥದ್ದು ಅಥವಾ ಇನ್ಸ್ಟಾಗ್ರಾಮಲ್ಲೋ ಸೋಷಿಯಲ್ ಮೀಡ್ಯಾದಲ್ಲೋ ಹಾಕೋದು ಇದೊಂಥರ ಸರ್ವೇ ಸಾಮಾನ್ಯ ಸರ್. ಆದರೆ ಅಷ್ಟೇ ಅದೊಂದು ಅಷ್ಟಕ್ಕೆ ಮಾತ್ರಕ್ಕೆ ಅವ್ರಿಗೆ ಅವ್ರ ಜೊತೆಯಲ್ಲಿ ಒಡನಾಟ ಇದೆ ಅಂತಕ್ಕಂಥದ್ದನ್ನು ನೀವು ಯಾವ ಮಾನದಂಡದ ಮೇಲೆ ಅದನ್ನು ತಿಳ್ಕೊಂತೀರಿ ಅಂತಕ್ಕಂಥದ್ದು ಒಂದು ಯಕ್ಷ ಪ್ರಶ್ನೆ ಆಗುತ್ತೆ ಸರ್. ಎಲ್ಲರೂ ಬರ್ತಾರೆ ಸರ್, ಎಲ್ಲ ಸ್ನೇಹಿತರು ನೋಡಿ ಅದೊಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ, ಇಲ್ಲಿ ಎಲ್ಲರೂ ಬರ್ತಾರೆ, ಫೋಟೋಗಳು ತೆಗೆಸ್ಕೊತಾರೆ. ಫೋಟೋలు ತೆಗೆಸ್ಕೊಂಡು ನಾಳೆ ಅವರು ಯಾವುದೋ ಕೊಲೆ ಕೇಸಲ್ಲೋ ಇನ್ನೊಂದು ಕೇಸಲ್ಲೋ ಸಿಗಾಕೊಂಬಿಟ್ರೆ ನಂದು ಅವ್ರದ್ದು ನಂಟಿದೆ ಅಂತನ ಅದರ ಅರ್ಥ. ಅದೇ ರೀತಿ ನಮ್ಮಂಥವ್ರಿಗೆ ಹಿಂಗಾಗುವಾಗ ಅವರೊಂದು ದೊಡ್ಡ ಸೆಲೆಬ್ರಿಟಿ, ಅವರೊಂದು ದೊಡ್ಡ ಹೀರೋ, ಅವ್ರಿಗಾಗಂತ ಅಂಥವ್ರು ಅಂಥ ಜೊತೆಯಲ್ಲಿ ಒಡನಾಟ ಇದ್ರ ಮೇಲೇ ಅದನ್ನೇ ಮಾನದಂಡವಾಗಿ ಇಟ್ಕೊಂಡು ಅವರು ಅದ್ರ ಜೊತೆಯಲ್ಲಿ ಸತತ ಸಂಪರ್ಕ ಇದೆ ಅಥವಾ ಅವ್ರ ಪರಿವರ್ತನೆ ಆಗಿಲ್ಲ ಅಂತಕ್ಕಂಥದ್ದನ್ನು ನಾವು ಏಕಾಏಕಿ ತೀರ್ಮಾನ ತಗೊಳಕ್ಕಾಗಲ್ಲ ಸರ್. ನಾನು ಅದು ಒಂದು ಇನ್ನೊಂದು ಸರಿ ಹೇಳ್ತೀನಿ, ಬರೀ ಸಿಗರೇಟ್ಗೋಸ್ಕರ ಕಾಫಿಗೋಸ್ಕರ ಅವರಲ್ಲಿ ಕೂತಿದ್ದಕ್ಕೋಸ್ಕರ ಏನಾದರೂ ಅಕಸ್ಮಾತ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದೇ ನಿಜ ಆಗಿದ್ದರೆ ಅದು ತಪ್ಪು ಸರ್. ಕಾನೂನಿನ ವ್ಯವಸ್ಥೆಯಲ್ಲಿ ತೊಡಕಾಗುತ್ತೆ, ಅಲ್ಲಿರ್ತಕ್ಕಂಥ ಇದಕ್ಕೆ ತೊಂದರೆಗಳಾಗ್ತವೆ, ಬೇರೆ ವಿಚಾರಣಾಧೀನ ಕೈದಿಗಳಿಗೆ ತೊಂದರೆ ಆಗ್ತದೆ ಅಂತ ಏನನ್ನ ಶಿಫ್ಟ್ ಮಾಡಿದರೆ ಅದು ಸ್ವಾಗತಾರ್ಹ.
ಓಕೆ, ಇದಿಷ್ಟಕ್ಕೆ ಅವರ ತಪ್ಪು ಅನ್ನೋದಾದ್ರೆ ನಿಮ್ಮ ಪ್ರಕಾರ ಸರಿ ಅಂತ ಯಾವ್ದಾಗಾದ್ರೆ?
ನೀವು ಹೇಳಿದ್ರಲ್ಲ ಪರಿವರ್ತನೆ ಆಗುವಂಥ ವ್ಯವಸ್ಥೆನೇ ಆಗಿಲ್ಲ ಅಂತೇಳಿ ಅಂತ, ಆ ಪರಿವರ್ತನೆನೇ ಸರಿ ಅಂತ ನಾನು ಅಂತೀನಿ. ಆ ಪರಿವರ್ತನೆ ಏಕಾಏಕಿ ಆಗುವಂಥದ್ದಲ್ಲ, ಅದು it will take time. ಅದು ಅದಾದಾಗ ಪರಿವರ್ತನೆ ಆಗುತ್ತೆ, ಆದಾಗ ಅದು ಸರಿ, ಆಗಲಿಲ್ಲ ಅಂದರೆ ಅದು ತಪ್ಪು.
ಸಿನಿಮಾ ಅನ್ನೋದೊಂದು ಪ್ರಬಲ ಮಾಧ್ಯಮ, ಅದ್ರ ಮೂಲಕ ನಾವೇನೇ ಹೇಳಿದ್ರು ಜನರಿಗೆ ಬೇಗ ರೀಚ್ ಆಗುತ್ತೆ. ಅಂಥದ್ರಲ್ಲಿ ಸಾಕಷ್ಟು ಲಕ್ಷಾಂತರ ಜನ ಅಭಿಮಾನಿ ಬಳಗ ಹೊಂದಂಥ ಒಬ್ಬ ನಟ ಜೈಲಿಗೆ ಹೋಗಿದ್ದು ಒಂದು ರೀತಿಯಾದಂಥ ಪರಿಣಾಮ ಬೀರಿದೆ. ಈಗ ಜೈಲೊಳಗೆ ಈ ಥರ ಅಂದರೆ ಈಗ ದುಡ್ಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದು ಮನಸ್ಥಿತಿಯಲ್ಲಿ ದರ್ಶನ್ ಇದಾರ ಅನ್ನೋದು ಒಂದು ಒಂದು ರೀತಿಯಾದಂಥ ಭಾವನೆ. ಇನ್ನು ಜೊತೆಗೆ ಇದು ಯಾವ ರೀತಿಯಾದಂಥ ಒಂದು ಪರಿಣಾಮ ಬೀರುತ್ತೆ ಜನರ ಮೇಲೆ, ಅಭಿಮಾನಿಗಳ ಮೇಲೆ, ಸಾಮಾನ್ಯರ ಮೇಲೆ ಹೇಗೆ?
ದುಡ್ಡಿದ್ರೆ ಏನು ಬೇಕಾದ್ರೂ ಆಗುತ್ತೆ ಅನ್ನೋ ಭಾವನೆಯಲ್ಲಿ ಅವರು ಅದನ್ನೆಲ್ಲ ಮಾಡಿದ್ದಾರೆ ಅನ್ನೋದನ್ನು ನಾನು ಸಾಮಾನ್ಯವಾಗಿ ಒಪ್ಪಲ್ಲ ಸರ್. ಯಾಕಂದರೆ ಅವರು ಅವರು ದುಡ್ಡಿಲ್ದಿರೋದನ್ನು ನಾವು ನೋಡಿದ್ದೀವಿ, ದುಡ್ಡಿರೋದನ್ನು ನೋಡಿದ್ದೀವಿ, ಇಲ್ದಿದ್ದಾಗ ಹೆಂಗಿದ್ರು, ಇದ್ದ ಮೇಲೆ ಹೆಂಗಾಗಿದ್ದಾರೆ ಅನ್ನೋದನ್ನು ನೋಡಿದ್ದೀವಿ. ಆದರೆ ಇದು ಒಂದು ಘಟನೆ, ಇದೊಂದು ಘಟನೆಯಿಂದ ಅವ್ರನ್ನ ಸಿಕ್ಕಾ ಹೊಡೆದು ಅವರು ಅದೇ ರೀತಿ ಅದೇ ಅವರು ಅಂತಕ್ಕಂಥದ್ದು ಹೇಳೋದಿದೆಯಲ್ಲ, ಅದನ್ನು ಪ್ರಾಯಶಃ ನಾನು ಒಪ್ಪಲ್ಲ. ಬೇರೆ ಯಾರನ್ನ ಒಪ್ಕೋಬೋದು. ನಮ್ಗೆ ನಮಗೆ ಕಾದು ನೋಡೋ ತಂತ್ರದವ್ರು ನಾವು. ಈ ಜಗತ್ತಲ್ಲಿ ಯಾರೂ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ ಅನ್ನೋರ. ಆ ತಪ್ಪುಗಳನ್ನು ಅರಿವಾದಮೇಲೆ ಅವರು ಯಾವಾಗ ತಿದ್ದುಕೊಂಡು ಸಮಾಜದಲ್ಲಿ ಸಮಾಜಮುಖಿಯಾಗಿ ಬದುಕಕ್ಕೆ ಪ್ರಯತ್ನ ಪಡ್ತಾರೋ ಅದು ಅದೇ ಸರಿಯಾದ ನಿಯಮ ಅಂತ ಅಂದ್ಕೊಂಡಿದ್ದೀನಿ. ಅದು ಅವ್ರಿಗೂ ಕೂಡ ಇಮಿಡಿಯೇಟಾಗಿ ಆಗುತ್ತೆ ಅನ್ನೋದು ಕೂಡ ನನ್ನ ಆಶಾಭಾವನೆ.
ದರ್ಶನ್ ಅವರು ಈ ಕೊಲೆ ಪ್ರಕರಣದಲ್ಲಿ ಏನೋ ಅಚಾತುರ್ಯ ನಡೀತು, ಒಳಗೆ ಹೋದ್ರು, ಅಲ್ಲಿ ಅವರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಅವರು ಕುಗ್ಗಿದ್ದಾರೆ, ನೊಂದಿದ್ದಾರೆ ಅನ್ನೋದು ಒಂದಿಷ್ಟು ಮಾಹಿತಿ ಬಂದಿತ್ತು. ಸೊ ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹಾಗೆ ಅನ್ಕೊಂಡಿದ್ರು. ಬಟ್ ಈ ಫೋಟೋದಲ್ಲಿ ನೋಡಿದ್ರೆ ಅವರು ಯಾವುದೇ ರೀತಿಯಾದಂಥ ಸೊರಗದಂಥದ್ದು ಯಾವುದು ಕಾಣಿಸ್ತಾ ಇಲ್ಲ ನಮಗೆ. ಆದರೆ ಸೊ ನೀವು ಈ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ದೈಹಿಕವಾಗಿ ಸೊರಗಿಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇರ್ತಕ್ಕಂಥದ್ದು ಸರ್. ಬಟ್ ಮಾನಸಿಕವಾಗಿ ಸೊರಗಿರೋದನ್ನು ನೀವು ಯಾವ ರೀತಿ ಕಂಡುಹಿಡ್ಕೊಂತೀರಿ? ಏನು ನಿಮಗೆ ಏನು ಮಾನದಂಡ ಇದೆ? ಯಾವ ಚಿಕಿತ್ಸೆ ಆಧಾರದ ಮೇಲೆ ಅವರು ಮನ ಪರಿವರ್ತನೆ ಆಗಿದೆಯೋ ಇಲ್ವೋ, ಅವರು ಸೊರಗಿದಾರೋ ಇಲ್ವೋ, ಮಾನಸಿಕ ಕುಗ್ಗಿದಾರೋ ಇಲ್ವೋ ಅಂತಕ್ಕಂಥದ್ದನ್ನು ನಿಮ್ಮ ದೇಹದ ರಾಡಿದ್ದಲ್ಲೋ ಅಥವಾ ನಿಮ್ಮ ಮುಖದ ಚೆಹರೆನಲ್ಲೋ ತಿಳ್ಕೊಳಕ್ಕೆ ಆಗೋದಕ್ಕೆ ಅಸಾಧ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಒಂದು ಕಡೆ ಈಗ ದರ್ಶನ್ ಅವರು ಈ ಪ್ರಕರಣದಲ್ಲಿ ಜೈಲು ಸೇರಿರ್ತಕ್ಕಂಥದ್ದು, ಇವಾಗ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಒಂದು ಕಡೆ ಈಗ ಇಡೀ ಚಿತ್ರರಂಗನೇ ರೇಣುಕಾಸ್ವಾಮಿ ಕುಟುಂಬಸ್ಥರ ಪರವಾಗಿ ನಿಂತಿರ್ತಕ್ಕಂಥದ್ದು. ಸೊ ಆ ಒಂದು ಕುಟುಂಬದ ಪರಿಸ್ಥಿತಿ ಇವತ್ತು ನೋಡಿದ್ರೆ ಏನ್ ಅನ್ಸುತ್ತೆ
ಸರ್? ಅವ್ರ ಕುಟುಂಬದ ಪರವಾಗಿ ರೇಣುಕಾಸ್ವಾಮಿಯವರ ಕುಟುಂಬದಲ್ಲಿ ಇದರಿಂದ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾದ ತಕ್ಷಣ ನಮ್ಮ ಮಾತೃ ಸಂಸ್ಥೆ ಮತ್ತು ನಿರ್ಮಾಪಕರ ಸಂಘ ಒಟ್ಟಾರೆ ಹೋಗಿ ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರುಗಳನ್ನು ಕರ್ಕೊಂಡು ಚಿತ್ರದುರ್ಗದ ಅವರ ಮನೆಗೆ ಹೋಗಿ ಸಾಂತ್ವನ ಹೇಳಿ ವಾಣಿಜ್ಯ ಮಂಡಳಿಯಿಂದ ಐದು ಲಕ್ಷ ರೂಪಾಯಿ ಹಣವನ್ನು ಕೂಡ ಕೊಟ್ಟು ನಾವು ಅವ್ರನ್ನ ಕ್ಷಮೆ ಕೇಳಿ ಬಂದಿದ್ವಿ. ಏನೋ ನಮ್ಮ ಕಡೆಯವ್ರದ್ದು ಹೀಗಾಗಿದೆ, ದಯಮಾಡಿ ಕ್ಷಮಿಸ್ರಿ ಅಂತ ಹೇಳೋಂಥ ಮಾತನ್ನ ನಾವು ಎಂಟೈರ್ ಚೇಂಬರ್ನವರು ಹೋಗಿ ಹೇಳ್ಬಿಟ್ಟು ಬಂದಿದ್ವಿ. ತದನಂತರ ನಮಗೆ ಭಾಳಷ್ಟು ಜನ ನಮ್ಮನ್ನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಅಂದರೆ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಯಾವ್ದು ಯಾವುದು ನಿಮ್ಮ ಪರ ಏನು, ನಿಮ್ಮ ವಿರೋಧ ಏನು ಅಂಥೇಳಿ ಅಂತ. ಪರ ವಿರೋಧಕ್ಕೆ ಅದು ನ್ಯಾಯಾಂಗದಲ್ಲಿದೆ ಸರ್. ಕಾನೂನಿನ ಕಟ್ಟಳೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದು ಸರಿ, ಇವು ಸರಿ, ಅದು ತಪ್ಪು, ಇದು ತಪ್ಪು ಅಂತ ಹೇಳ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಅಂದ್ರೆ ಈಗ The- Darshan ಅವರ ಒಂದು ಈ ಒಂದು ಈ ಒಂದು ಗ್ಯಾಂಗ್ ಏನು ತಗೊಂಡಂತ ಒಂದೇ ಒಂದು ನಿರ್ಧಾರಕ್ಕೆ ಆ ಇಡೀ ಕುಟುಂಬ ಇವತ್ತು ಬೀದಿ ಪಾಲಾಗಿರ್ತಕ್ಕಂಥದ್ದು, ಕಣ್ಣೀರಿನಲ್ಲೇ ಅಕ್ಷರ ಸಹ ಕೈ ತೊಳಿತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ
ಸರ್? ಅದ್ರ ಬಗ್ಗೆ ಬೇಸರ ಇದೆ ಸರ್. ಅವರು ಅವ್ರ ಕುಟುಂಬ ಒಂದೇ ಅಲ್ಲ, ಈಗ ನೀವು ಹೇಳ್ದಾಗೆ ಆ ಕುಟುಂಬ ಅಷ್ಟೇ ಅಲ್ಲ, ಅದು ಅರೆಸ್ಟ್ ಆದಂಥ ಇನ್ನು ಎ ಫೋರ್ ಎ ಫೈವ್ ಯಾರು ಅವರ ತಂದೆ ತಾಯಿದ್ರು ಥರ ಕೂಡ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಮತ್ತು ಈಗ ಆ ದೇವಸ್ಥಾನದ ಒಬ್ಬರು ಪೂಜಾರಿನೂ ಕೂಡ ಸಸ್ಪೆಂಡ್ ಆದರು. ಆಮೇಲೆ ಮತ್ತು ಈಗ ಜೈಲಿನಲ್ಲಿರತಕ್ಕಂಥ ಎಂಟು ಹತ್ತು ಜನ ಒಂಬತ್ತು ಜನ ಅಧಿಕಾರಿಗಳು ಕೂಡ ಸಸ್ಪೆಂಡ್ ಆದರು. ಇದೆಲ್ಲರಿಗೂ ನೋವೇ ಅಲ್ವಾ ಸರ್? ಎಲ್ರದ್ದು ನೋವೇ ಇದು. ಬಟ್ ಏನು ಮಾಡ್ತೀರಿ, ಪರಿಸ್ಥಿತಿಗಳು ಕೆಲವೊಂದು ಸಾರಿ ಅಂಥ ಒಂದು ವಾತಾವರಣಕ್ಕೆ ಎಡೆ ಮಾಡಿಕೊಡುತ್ತೆ. ಅದು ಆಗಬಾರ್ದು. ಇನ್ನು ಮುಂದಕ್ಕಾದರೂ ಕೂಡ ಆ ಥರದ ವ್ಯವಸ್ಥೆಗಳಿಗೆ ಕೈ ಹಾಕದೇನೆ ಅಥವಾ ಅವರು ಆ ರೀತಿ ನಡವಳಿಕೆ ಇಟ್ಕೊಳ್ದೇನೆ ಎಲ್ಲರನ್ನೂ ಸುಲಲಿತವಾಗಿ, ಅಂದರೆ ಸರ್ಕಾರ ಈಗ ಕಾನೂನು ಯಾವ ರೀತಿ ಒಂದು ಹಂತಕ್ಕೆ ಬರುತ್ತೆ, ಕಾನೂನು ತೀರ್ಪು ಏನು ಬರುತ್ತೆ ಅಲ್ಲಿವರೆಗೂ ಕಾದು ನೋಡಿಕೊಂಡು ಒಂದು ಒಳ್ಳೆ ಜೀವನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಒಂದು ಕಡೆ ಇದು ದರ್ಶನ್ ಅವ್ರ ಕೇಸು, ಈ ಕಡೆ ಇನ್ನೊಂದು ಕಡೆ ಪವಿತ್ರ ಗೌಡ ಅವರೀಗ ನಾನೇನು ತಪ್ಪೇ ಮಾಡಿಲ್ಲ, ಈ ಥರ ಒಂದು ಮೆಸೇಜ್ಗಳು ಅಶ್ಲೀಲ ಮೆಸೇಜ್ ಬಂದಾಗ ನಾನು ಮನೆಯವರಿಗೆ ಅಥವಾ ಆಪ್ತರಿಗೆ ತಿಳಿಸೋದು ಸಾಮಾನ್ಯ ಅಂತ. ಸೊ ಅದೇ ರೀತಿ ನಾನು ತಿಳಿಸಿದೆ, ಕೊಲೆ ಮಾಡು ಅಂತ ನಾನು ಯಾರಿಗೂ ಹೇಳಲಿಲ್ಲ ಅಥವಾ ಏನಿದು ಆಗಿಲ್ಲ. ಸೊ ಇದರಲ್ಲಿ ನಂದು ಯಾವುದೇ ರೀತಿಯಾದಂಥ ತಪ್ಪಿಲ್ಲ ಅಂತ ಈಗ ಜಾಮೀನಿಗೆ ಅರ್ಜಿ ಹಾಕೊಂಡಿರ್ತಕ್ಕಂಥದ್ದು ಪವಿತ್ರ ಗೌಡ ಅವರ ಈ ಒಂದು ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟ?
ನಿಮಗೆ ಎಷ್ಟು ಗೊತ್ತೋ ನನಗೂ ಅಷ್ಟೇ ಗೊತ್ತು ಸರ್. ಅಷ್ಟನ್ನು ಹೊರತುಪಡಿಸಿ ಬೇರೆ ನಮಗೇನು ಗೊತ್ತಿಲ್ಲ. ಆದರೆ ಏನಾಗಿದೆ ಏನಿಲ್ಲ ಅನ್ನೋದನ್ನು ವಿಚಾರಣೆ ಮಾಡೋದಕ್ಕೋಸ್ಕರ ಕಾನೂನಿದೆ. ಯಾರು ಹೇಳಿಕೊಟ್ರು ಯಾರಿಲ್ಲ, ಏನಕ್ಕೋಸ್ಕರ ಹೀಗಾಯಿತು ಅಥವಾ ಇವ್ರದ್ದು ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ ಅವನ್ನೆಲ್ಲ ಕಾನೂನು ನೋಡ್ಕೊಳ್ಳುತ್ತೆ. ಬಟ್ ಅಕಸ್ಮಾತು ಅವ್ರೇನಾನ ಆ ಥರದ್ದು ಹೇಳಿದ್ದೇ ನಿಜ ಆಗಿದ್ದರೆ ಅದು ಕೂಡ ತಪ್ಪೇ. ಬಟ್ ಅದನ್ನು ಹೇಳಿದ್ದಾರೆ ಅಂತ ಯಾರಿಗೆ ಗೊತ್ತು? ನಿಮಗೆ ಎಷ್ಟು ಗೊತ್ತೋ ನನಗೂ ಅಷ್ಟೇ ಗೊತ್ತು. ಅದು ಆ ಥರ ಹೇಳ್ಕೊಟ್ಟಿದ್ರೆ ತಪ್ಪು. ಆದರೆ ಯಾ ಯಾರೂ ಆ ಮಟ್ಟಕ್ಕೆ ಕೊಲೆ ಮಾಡಿರಿ ಅಂತ ಹೇಳುವಂಥ ವ್ಯವಸ್ಥೆಗಳಲ್ಲಿ ಮನಸ್ಥಿತಿನಲ್ಲಿ ಪ್ರಾಯಶಃ ಅವರು ಇರಲ್ಲ. ಒಂದು ಬುದ್ಧಿ ಕಲಿಸಿ ಅಂತ ಹೇಳಿರ್ಬೋದು, ಆ ಬುದ್ಧಿ ಕಲಿಸೋ ಆ ಥರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು. ಅದು ಕೂಡ ಆಗಬಾರ್ದಾಗಿತ್ತು, ಅದು ತಪ್ಪೆ.
Thank you sir.
Thank you.
ಇದಿಷ್ಟು ನಿರ್ಮಾಪಕ ಸಂಘದ ಅಧ್ಯಕ್ಷರಾದಂಥ ಉಮೇಶ್ ಬಣಕರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ವಿನಯ್ ಜೊತೆ ಧನು ಯಲ್ಗಾಚ್, Public TV, ಬೆಂಗಳೂರು.